ಆರ್ಯವೈಶ್ಯರ ಮಾತೃ ಸಂಸ್ಥೆಯಾದ ಆರ್ಯವೈಶ್ಯ ಮಹಾಜನ ಸಮಿತಿ 100 ವರ್ಷ ಪೂರೈಸಿರುವ ಹಿನ್ನೆಲೆಯಲ್ಲಿ ಜೂನ್ 2 ಭಾನುವಾರದಂದು ವಿವಿಧ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಆರ್ಯವೈಶ್ಯ ಸಮಾಜದ ಅಧ್ಯಕ್ಷರು ತಿಳಿಸಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ವಿನಾಯಕ್ ನಗರದ ನವ್ಯಶ್ರೀ ಸಭಾಂಗಣದಲ್ಲಿ ಶೆಟ್ಟರ ಸಂತೆ ಎಂಬ ವಿಶೇಷ ಕಾರ್ಯಕ್ರಮವನ್ನು ಬೆಳಗ್ಗೆ 10ರಿಂದ ರಾತ್ರಿ 8 ಗಂಟೆವರೆಗೆ ಸಾರ್ವಜನಿಕರಿಗಾಗಿ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ನಮ್ಮ ದೇವಸ್ಥಾನಕ್ಕೆ, ನಮ್ಮ ಸಂಸ್ಥೆಗೆ ಈ ವರ್ಷ ಶತಮಾನೋತ್ಸವ ವರ್ಷ, ಸಂಭ್ರಮದ ವರ್ಷ. ಅಂದರೆ ಒಬ್ಬ ವ್ಯಕ್ತಿಗಾದರೆ ಅವರು ತನ್ನ ಮನೆಗೆ ಮಾತ್ರ ಸಂಭ್ರಮ ಸೀಮಿತ ಆಗಬಹುದು, ಆದರೆ ನಮ್ಮ ಶತಮಾನೋತ್ಸವ ನಮ್ಮ ಇಡೀ ಆರ್ಯವೈಶ್ಯ ಜನಾಂಗ ಸಮುದಾಯಕ್ಕೆ, shivamogga ಗೆ ಒಂದು ವಿಶೇಷ ಸಂಭ್ರಮದ ವಿಷಯ. ಈ ವರ್ಷ ನಾವು ಅನೇಕ ಹತ್ತಾರು ಕಾರ್ಯಕ್ರಮಗಳನ್ನು ನಾವು ಈ ವರ್ಷ ಶತಮಾನೋತ್ಸವಕ್ಕೆ ಹಮ್ಮಿಕೊಳ್ತಾ ಇದ್ದೀವಿ. ನಮ್ಮ ಉದ್ದೇಶ ನಮ್ಮ ಪ್ರತಿಯೊಂದು ಮನೆಯವರು ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅನ್ನೋದು. ಅದಕ್ಕೆ ಹತ್ತಾರು ಕಾರ್ಯಕ್ರಮ ಅಂತ ಹಮ್ಮಿಕೊಂಡಿದ್ದೀವಿ. ಈ ಹತ್ತಾರು ಕಾರ್ಯಕ್ರಮದಲ್ಲಿ ಒಂದು ಕಾರ್ಯಕ್ರಮ ಶೆಟ್ರ ತಿಂಡಿ ಅಂಥೇಳಿ ನಿಮಗೆಲ್ಲ ಗೊತ್ತಿದೆ, ನಮ್ಮ ಸ್ವಲ್ಪ ವಿಶೇಷ ತಿಂಡಿ ತಿನಿಸುಗಳನ್ನು ಮಾಡ್ತೀವಿ. ಸೊ ಅದಕ್ಕೆ ಒಂದು ಶೆಟ್ರ ಸಂತೆ ಅಂತ ಒಂದು ಮಾಡ್ತಾಯಿದ್ದೀವಿ. ಅದಕ್ಕೆ ಚೇರ್ಮನ್ನಾಗಿ ಪ್ರತಿಭಾ DS ಅರುಣ್ರವರಿದ್ದಾರೆ. ಶೆಟ್ರ ತಿಂಡಿ ಅದ್ರ ಕಾರ್ಯಕ್ರಮದ ಬಗ್ಗೆ ಈಗ ಪ್ರತಿಭಾರವರು ತಮಗೆ ಮಾಹಿತಿ ಹೇಳ್ತಾರೆ.
ಏನಿದೆ ಸದಾ ಸಮಾಜದೊಡನೆ ಪ್ರತಿಯೊಂದು ಜನಾಂಗದ ಜನದೊಡನೆ ಬೆರೆತು ಜೀವನ ನಡೆಸೋರು ಆರ್ಯವೈಶ್ಯ ಸಮಾಜ. ಆರ್ಯವೈಶ್ಯ ಸಮಾಜದಲ್ಲಿ ನಾವು ತುಂಬ ಸ್ಪೆಷಲಿಸ್ಟ್ಗಳು. ಒಂದು ತಿಂಡಿಗೆ, ತಿಂಡಿ ಅಂದ ತಕ್ಷಣ ಶೆಟ್ರ ತಿಂಡಿ ಅಂತಲೇ ಬರುತ್ತೆ ಬಾಯಿಗೆ. ಇನ್ನೊಂದು ನಮ್ಮ ಸಂಸ್ಕೃತಿಯನ್ನು ಎತ್ತಿ ಹಿಡಿಯೋದ್ರಲ್ಲಿ ಸಾಂಸ್ಕೃತಿಕವಾಗಿ ಆರ್ಯವೈಶ್ಯ ಜನಾಂಗದವರು ತುಂಬಾ ಮುಂದೆ ಇದ್ದಾರೆ. ಮತ್ತು ಭಾರತೀಯ ಸಂಸ್ಕೃತಿಯನ್ನು ಎತ್ತಿ ಹಿಡಿಯೋದ್ರಲ್ಲಿ ನಮ್ಮ ಜನಾಂಗ ಎತ್ತಿದ ಕೈ ಅಂತಲೇ ಹೇಳ್ಬೋದು. ಇನ್ನೊಂದು ನಮ್ಮ ಕಸುಬು ಅಂದರೆ ವ್ಯಾಪಾರ. ಆರ್ಯವೈಶ್ಯ ಜನಾಂಗದವರು ಅಂದರೆ ಓ ಶೆಟ್ರು ಅಂದ ತಕ್ಷಣ ಶೆಟ್ರು ಅಂತ ಬಂದಿದೆ ಅದು ಮೊದಲಿಂದ ಆರ್ಯವೈಶ್ಯ ಜನಾಂಗದವ್ರಿಗೆ ಆರ್ಯ ವೈಶ್ಯಾಸ್ ಅಂತ ನಾವು ಶೆಟ್ರು ಅಂದ ತಕ್ಷಣ ಓ ವ್ಯಾಪಾರಸ್ಥರು ಇವರು ಅಂತ. ಸೊ ಈ ಮೂರು ಕಾನ್ಸೆಪ್ಟ್ ಮೇಲೆ ನಾವೇನು ಅಂದ್ಕೊಂಡ್ವಿ, ಬೇರೆ ಕಾರ್ಯಕ್ರಮಗಳಿಗೂ ಏನು ಭೂಪಾಳಂ ಶಶಿಧರ್ ನಮ್ಮ ಅಧ್ಯಕ್ಷ ಹೇಳಿದ್ರು, ಹಲವಾರು ಕಾರ್ಯಕ್ರಮಗಳನ್ನ ನಮ್ಮ ಸಮಾಜದವ್ರಿಗೆ ಹಮ್ಮಿಕೊಂಡಿದ್ದೀವಿ. ನಾವು ಬೇರೆ ಸಮಾಜದವ್ರ ಜೊತೆ ಯಾವಾಗಲೂ ಬೆರ್ತಿರೋದ್ರಿಂದ ಅವ್ರ ಜೊತೆಗೂ ಏನಾದರೂ ಮಾಡೋಣ ಅಂತ ಒಂದು ಕಾನ್ಸೆಪ್ಟ್ ಮೇಲೆ ಶೆಟ್ರ ಸಂತೆ ಅಂತ ಒಂದು ಕಾರ್ಯಕ್ರಮನ ಜೂನ್ 2ನೇ ತಾರೀಕು ನವ್ಯಶ್ರೀ ಸಭಾಂಗಣದಲ್ಲಿ ಮಾಡ್ತಾ ಇದ್ದೀವಿ. ಅಲ್ಲಿ 3 ಫ್ಲೋರಲ್ಲಿ ನಡೆಯುತ್ತೆ. ಒಂದು ಶೆಟ್ರ ಸಂತೆಯಲ್ಲಿ ತಿಂಡಿ ಸ್ಟಾಲ್ಗಳಿರುತ್ತೆ. ತಿಂಡಿ ಸ್ಟಾಲ್ಗಳಲ್ಲಿ ಮೇಜರಾಗಿ ಶೆಟ್ರ ಮನೇಲಿ ಏನೇನು ತಿಂಡಿ ಮಾಡ್ತಾರೆ ಅದರ ತಿಂಡಿಗಳ ವ್ಯಾಪಾರ ಇರುತ್ತೆ. ಇನ್ನೊಂದು ನಾವು ಮೊದಲೇ ಹೇಳ್ದಂಗೆ ನಾವು ವ್ಯಾಪಾರದಲ್ಲಿ ಎತ್ತಿದ ಕೈ. ಸೊ ಎರಡು ಫ್ಲೋರಲ್ಲಿ ಅಂಗಡಿಗಳಿರುತ್ತೆ, ಎಲ್ಲ ಥರದ ವಸ್ತುಗಳ ಮಾರಾಟ ಇರುತ್ತೆ. ಆಮೇಲೆ ಸಾಂಸ್ಕೃತಿಕವಾಗಿ ನಾವು ಮುಂದೆ ಇರೋದ್ರಿಂದ ಅದರ ಪ್ರತೀಕವಾಗಿ ಒಂದು ಜಾನಪದ ಗೀತೆ ಸ್ಪರ್ಧೆಯನ್ನು ಸಾರ್ವಜನಿಕರಿಗೋಸ್ಕರ ಇಡ್ತಾ ಇದ್ದೀವಿ. ನಮ್ಮ ಸಮಾಜದವರು ಇರ್ತಾರೆ, ಪ್ಲಸ್ ಸಾರ್ವಜನಿಕರು ಭಾಗವಹಿಸ್ಬೋದು. ಇದು 6ರಿಂದ ಎಷ್ಟು ಜನ ಬೇಕಾದ್ರೂ ಮಹಿಳೆಯರು ಈ ಜಾನಪದ ಗೀತೆ ಸ್ಪರ್ಧೆಯಲ್ಲಿ ಭಾಗವಹಿಸ್ಬೋದು. ಈ ಜಾನಪದ ಗೀತೆ ಸ್ಪರ್ಧೆಗೆ 2000 ರೂಪಾಯಿ ಮೊದಲನೇ ಬಹುಮಾನ ಇರುತ್ತೆ, ಎರಡನೇ ಬಹುಮಾನ 1500 ರೂಪಾಯಿ ಹಾಗೂ ಮೂರನೇ ಬಹುಮಾನ.